ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ ಸ್ನೇಹಿತರೆ. ನಾನು ಕೂಡ ಚೆನ್ನಾಗಿದ್ದೀನಿ ನೋಡ್ರಿ. ಬರ್ರಿ ಇವತ್ತಿನ ಬ್ಲಾಗಲ್ಲಿ ಏನಂತ ಹೇಳ್ಕಿಸಿಂದು ಎಲ್ಲನೂ ನೋಡ್ಕೊಂಡು ಬರಮ್ರಿ ಸ್ನೇಹಿತರೆ. ಇವತ್ತು ಗೊಬ್ಬರ ಹೊಡಿಯೋದೈತ್ರಿ ಇನ್ನು, ಅದಕ್ಕೆ ಗೊಬ್ಬರ ಹೊಡಿಯೋಕೆ ಹೋಗ್ಬೇಕ್ರಿ ಸ್ನೇಹಿತರೆ. ಇವಾಗ ಸಂಜೆ ಅಷ್ಟೇ ನಾವು ಬಂದೇ ರೀ, ಗೊಬ್ಬರ ಹೊಡಿಯೋಕೆ ಹೋಗಿದ್ದಿಲ್ಲಲ್ರಿ. ಅದಕ್ಕೆ ಸಂಜೆ ಬಂದು ನಾನು ಇವಾಗ ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತಾ ಇದ್ದೀನಿ ನೋಡಿರಿ ಸ್ನೇಹಿತರೆ. ಗೊಬ್ಬರ ನೋಡಿರಿ ನೋಡಿರಿ ಎಷ್ಟೊಂದು ಐತೆ ನೋಡ್ಬೋದು ರೀ ನೀವು ಗೊಬ್ಬರ ಎಲ್ಲನೂ. ಇದು ಹೆಂಡಿ ಗೊಬ್ಬರ ರೀ, ಹಾಗೆ ಅನ್ಕರೆ ಮೇಕೆ ಗೊಬ್ಬರ ರೀ. ಮೇಕೆ ಕುರಿಗಳು ಅಂತಾರಲ್ರಿ, ಕುರಿಗಳ ಗೊಬ್ಬರ ಆಯಿತು, ಹಸುಗಳ ಗೊಬ್ಬರ ಎಲ್ಲನೂ ಗೊಬ್ಬರ ಐತಂತ್ರಿ. ಎರಡು ಥರದ ಗೊಬ್ಬರ ಐತಂತ್ರಿ. ಇವು ಗಿಡಗಳಿಗೆ ಹಾಕ್ತಾರಂತ್ರಿ. ಹಾಗಾಗಿ ಎಂದು ತಂದು ಹಾಕ್ಯಾರ ಏನಾರು, ಎಷ್ಟು ದಿನ ಜಾಸ್ತಿ ದಿನ ಆಗ್ಬಿಟ್ಟದ್ರಿ ಸ್ನೇಹಿತರೆ. ಅದಕ್ಕೆ ಮಳೆ ಎಲ್ಲ ಹೊಡೆದ್ಬಿಟ್ಟು ಎಲ್ಲನೂ ಗಟ್ಟಿಯಾಗಿ ಕುತ್ಕೊಂಡು ಬಿಟ್ಟದ್ರಿ ಚೀಲದಲ್ಲಿ. ಅದು ತೆಗಿಯೋಕ್ಕೆ ಆಗ್ತಾಯಿಲ್ಲ ರೀ, ಭಾಳ ಕಷ್ಟ ಆಗ್ತಾಯಿದೆ ರೀ ಸ್ನೇಹಿತರೆ. ಏನು ಮಾಡೋದ್ರಿ, ಕೊಯ್ದು ಕೊಯ್ದಿನೇ ಕುಡುಗಿಲಿಂದ ಕೊಯ್ದು ತೆಗಿತಾ ಇದ್ದೇವೆ ನೋಡಿರಿ ಸ್ನೇಹಿತರೆ. ಅದಕ್ಕೆ ನಮ್ಮ ಮಗನೇ ವೀಡಿಯೋಸ್ ಮಾಡ್ಯಾನ ರೀ ಸ್ನೇಹಿತರೆ. ವೀಡಿಯೋಸ್ ಬಂದಷ್ಟೇ ವೀಡಿಯೋಸ್ ಹೆಂಗೆ ಮಾಡ್ಯಾನೋ ಗೊತ್ತಿಲ್ಲ ರೀ ಸ್ನೇಹಿತರೆ. ಯಾವ ರೀತಿ ಬಂದದ ಅಂತೇಳಿ ಕಮೆಂಟ್ನಲ್ಲಿ ಹೇಳಿ ಸ್ನೇಹಿತರೆ. ತಪ್ಪಾಗಿ ಮಾಡಿದರೆ ಎಲ್ಲರೂ ಕೂಡ ಕ್ಷಮಿಸ್ರಿ ಸ್ನೇಹಿತರೆ. ಇನ್ನೂ ಯಾರು ನಮ್ಮ ಚಾನಲ್ ನೋಡಿಲ್ಲ ಅಂದರೆ ಪ್ಲೀಸ್ ಬಡವನ ಮಗಳು ಅಂತ ನಮ್ಮ ಚಾನಲ್ ಸ್ನೇಹಿತರೆ, ಎಲ್ಲರೂ ನೋಡಿರಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿರಿ, ಶೇರ್ ಮಾಡಿ ಸ್ನೇಹಿತರೆ. ನಿಮ್ಮೆಲ್ಲರಿಗೂ ತುಂಬ ಹೃದಯ ಧನ್ಯವಾದಗಳು ಸ್ನೇಹಿತರೆ. ಎಲ್ಲರೂ ಸಪೋರ್ಟ್ ಮಾಡ್ತಾ ಇದ್ದೀರಾ, ನಿಮ್ಮ ಸಪೋರ್ಟ್ ಹೀಗೆ ಇರಲ್ಲ ಅಂತ ನಿಮ್ಮಲ್ಲಿ ಕಳಕಳಿಯಿಂದ ಕೇಳಿಕೊಳ್ಳುತ್ತೇನೆ ಸ್ನೇಹಿತರೆ. ಅದಕ್ಕೆ ನೋಡಿರಿ ಈ ರೀತಿ ಕೊಯ್ದು ಕೊಯ್ದು ತೆಗಿತಾ ಇದ್ದೇವೆ ನೋಡಿರಿ ಸ್ನೇಹಿತರೆ. ನೋಡ್ಬೋದು ನೋಡಿರಿ ಎಷ್ಟೊಂದು ಭಾರ ಇದೆ ರೀ. ಕುಡಿಗಿಲಿಂದ ಕೊಯ್ದ್ರೂ ಬರ್ತಾಯಿಲ್ಲ ನೋಡಿರಿ. ನೋಡಿರಿ ಎಷ್ಟು ಸಲ ಹರಿದು ತೆಗಿಬೇಕ್ರಿ, ಇಷ್ಟೊಂದು ತೆಗ್ದೇವು ನೋಡಿರಿ ಸ್ನೇಹಿತರೆ. ಇನ್ನೂ ಆಚೆ ಕಡೆ ತೆಗ್ದೇವ್ರಿ, ಇನ್ನೂ ಇಷ್ಟೊಂದು ಮೂಟೆ ತೆಗೆಯೋದೈತೆ ನೋಡಿರಿ ಈಗ ರೀ. ಇನ್ನೂ ಎಷ್ಟು ಮೂಟೆ ತೆಗಿಬೇಕ್ರಿ ಸ್ನೇಹಿತರೆ, ಅಷ್ಟು ಜಾಸ್ತಿ ಅದಾವ್ರಿ. ಇನ್ನೂ ಆ ಕಡೆ ಇನ್ನೊಂದು ಹೊಲ್ದಾಗ ಇನ್ನೊಂದು ಮೂಟೆ ಐತ್ರಿ, ಅದನ್ನು ತೆಗಿಯೋದದ ರೀ. ಇನ್ನೂ ಎರಡು ದಿವಸ ಇದೇ ಕೆಲಸ ಅದ ರೀ ನಮ್ಮದು. ಅದಕ್ಕೆ ನೋಡಿರಿ ಯಾರೂ ಕೂಲಿ ಮಂದಿ ಅದು ಬಂದಿಲ್ಲ ರೀ ಸ್ನೇಹಿತರೆ, ನಾವೇ ತೆಗಿತಾ ಇದ್ದೇವೆ ರೀ ಇಬ್ಬರು. ಅದಕ್ಕೆ ಯಾರೂ ಬರಲಿಲ್ಲ ರೀ. ಏನೋ ಕೇಳಿದ್ರಂತ್ರಿ, ಕೇಳಿದ್ರೆ ಯಾರೂ ಇಲ್ಲ ಅಂತಂದವ್ರು ರೀ. ಅದಕ್ಕೆ ನಾವೇ ತೆಗಿತಾ ಇದ್ದೇವೆ ನೋಡಿರಿ ಸ್ನೇಹಿತರೆ. ನೋಡಿರಿ ಹೆಂಗೈತಂತ ಕಷ್ಟ ರೀ ನಮ್ಮದು. ಬೇರೆ ಊರಿಂದ ಬಂದು, ನಮ್ಮ ಊರಿಂದ ಬಂದು ಇವಾಗ ಬೇರೆ ಊರಲ್ಲೇ ಕೆಲಸ ಮಾಡ್ತಾಯಿದ್ದೇವೆ ನೋಡಿರಿ. ಎಷ್ಟೊಂದು ಕಷ್ಟ ಪಡ್ಬೇಕು ರೀ ಸ್ನೇಹಿತರೆ ಹೊಟ್ಟೆ ಪಾಡಿಗಾಗಿ. ಅದಕ್ಕೆ ಕೆಲಸ ಮಾಡಿದ್ರೆ ಹೊಟ್ಟೆ ತುಂಬೋದಲ್ಲ ರೀ ಸ್ನೇಹಿತರೆ. ಅದಕ್ಕೆ ಏನು ಮಾಡೋದು ರೀ, ಅದಕ್ಕೆ ಇಷ್ಟೊಂದು ಕಷ್ಟಪಡ್ಬೇಕು ನೋಡಿರಿ. ನೋಡಿರಿ ಬಿಸಿಲಲ್ಲಿ ಚೀಲನೂ ಏಳ್ತಾ ಇಲ್ಲ ಸ್ನೇಹಿತರೆ, ಆದರೂ ನಾನು ಕಷ್ಟಪಟ್ಟು ಕೆಲಸ ಮಾಡ್ತಾಯಿದ್ದೀನಿ ರೀ ಸ್ನೇಹಿತರೆ. ಅದಕ್ಕೆ ನಮ್ಮ ಮನೆಯವ್ರೂ ಅವ್ರು ಕೊಯ್ದು ಕೊಯ್ದು ತೆಗಿಲಿಕತ್ತಾರ ರೀ. ನನಗೆ ಬರ್ತಾನೆ ಇಲ್ಲ ರೀ ಸ್ನೇಹಿತರೆ, ಅವರೇ ಚೀಲ ತೆಗ್ದು ತೆಗ್ದು ಹಾಕಿದ್ರು. ಹಾಗಾಗಿ ನಾನು ಹಾಗೆ ಕೊಯ್ದು ತೆಗಿತಾ ಇದ್ದೀನಿ ರೀ. ವಜ್ಜೆ ಇದ್ರೂ ಏನು ಮಾಡ್ಬೇಕು ರೀ, ಹಾಗೆ ತೆಗಿತಾ ಇದ್ದೆ ನೋಡಿರಿ. ಅದಕ್ಕೆ ಯಾರೆಲ್ಲರಿಗೆ ಸಪೋರ್ಟ್ ಮಾಡ್ತೀರಾ ಸ್ನೇಹಿತರೆ, ನಮ್ಮಂಥ ಬಡವರಿಗೆ ಸಪೋರ್ಟ್ ಮಾಡ್ರಿ ಅಂತ ಕೇಳ್ಕೊಳ್ತೀನಿ ಸ್ನೇಹಿತರೆ. ನಾನು ಕೂಡ ನಿಮಗೆ ಸಪೋರ್ಟ್ ಮಾಡ್ತೇನೆ ಸ್ನೇಹಿತರೆ. ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿ, ನಾನು ಕೂಡ ನಿಮಗೆ ಸಪೋರ್ಟ್ ಮಾಡ್ತೇನೆ.
ಅದಕ್ಕೆ ನೋಡಿರಿ, ಈ ವಿಡಿಯೋ ಇಷ್ಟ ಆದಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊರಿ ಸ್ನೇಹಿತರೆ. ನಿಮಗೆ ಫಸ್ಟು ನಮ್ಮ ವೀಡಿಯೋಸ್ ನೋಡ್ಬೋದು ರೀ ಸ್ನೇಹಿತರೆ. ಅದಕ್ಕೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ ನೋಡಿ ಸ್ನೇಹಿತರೆ. ನಾನು ಹಾಕೋ ವೀಡಿಯೋಸ್ ಎಲ್ಲ ನಿಮಗೆ ಫಸ್ಟ್ ಬರುತ್ತೆ ಸ್ನೇಹಿತರೆ. ಅದಕ್ಕೆ ನೋಡಿರಿ, ಬಡವರ ವೀಡಿಯೋಸ್ ಎಲ್ಲನೂ ನೋಡಿ ಸ್ನೇಹಿತರೆ. ಹಳ್ಳಿ ವಿಡಿಯೋ ಅಂತೂ ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ಎಲ್ಲರೂ ನೋಡಿರಿ, ತುಂಬ ಇಷ್ಟ ಆಗುತ್ತೆ ಸ್ನೇಹಿತರೆ. ಇಷ್ಟ ಆದರೆ ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ, ಸಪೋರ್ಟ್ ಮಾಡಿಕೊಂಡು ವೀಡಿಯೋಸ್ ನೋಡಿ ಸ್ನೇಹಿತರೆ. ನನಗೂ ಸ್ವಲ್ಪ ದನಿ ಕುಂತ ಆಗ್ಯದ್ರಿ, ಏನು ಮಾಡೋದ್ರಿ, ನೆಗಡಿ ಅದು ಬಂದಂಗೆ ಆಗ್ಯದ್ರಿ ಸ್ನೇಹಿತರೆ. ಬೆಳಗ್ಗೆ ಅಂತೂ ಮಂಜು ಭಾಳ ಬಂದಿತ್ತು ರೀ, ಅದಕ್ಕೆ ಸ್ವಲ್ಪ ನೆಗಡಿ ಬಂದಂಗೆ ಆಗ್ಯದ್ರಿ. ಅದಕ್ಕೆ ಇವಾಗ ಸಂಜೆ ಎಲ್ಲನೂ ಭಾಳ ಭಾಳ ಚಳಿ ಇಕ್ಲಾಗತ್ತಾವ್ರಿ. ನಿಮ್ಮ ಕಡೆನೂ ಚಳಿ ಇದ್ದರೆ ಕಮೆಂಟ್ನಲ್ಲಿ ಹೇಳಿ ಸ್ನೇಹಿತರೆ. ಈ ಕಡೆ ಅಂತೂ ಭಾಳ ಚಳಿ ಅದಪ್ಪ. ಬೆಳಗ್ಗೆನೂ ಚಳಿ ಅದ ರೀ, ಸಂಜೆಗೂ ಚಳಿ ಅವ ರೀ ಜಾಸ್ತಿ ಈ ಕಡೆ. ಅದಕ್ಕೆ ಜರ ಶೀತ ಆಗ್ಬಿಟ್ಟದ್ರಿ ಸ್ನೇಹಿತರೆ. ಅವ್ರು ನಮ್ಮ ಮಕ್ಕಳೆಲ್ಲ ಅಲ್ಲೇ ಸಾಡ್ತಾವ ಆಡ್ತಾಯಿದ್ರು ರೀ. ಅವನೊಬ್ಬನೇ ನಮ್ಮ ಹತ್ರ ಇದ್ದೀನಿ ರೀ. ಅವ್ರು ಅಲ್ಲೇ ನೆರಳಲ್ಲೇ ಕುಂತು ಆಡ್ತಾಯಿದ್ದಾರೆ ರೀ ಸ್ನೇಹಿತರೆ. ನಾನು ಬೆಳಗ್ಗೆ ಇವತ್ತು ಹ್ಞೂ ನಿನ್ನೆ ಅಷ್ಟೇ ಮಾಡ್ದಲ್ರಿ. ಅದಕ್ಕೆ ಇವತ್ತು ಇನ್ನೂ ಊಟಕ್ಕೆ ಹೋಗಿಲ್ಲ ರೀ, ಹೋಗ್ಬೇಕ್ರಿ ಇನ್ನೂ ಎರಡು ಗಂಟೆಗೆ ಅಡ್ಚಿ ಗಂಟೆಗೆ ಹೋಗ್ತೇವೆ ರೀ. ಆವಾಗ ಊಟ ಮಾಡಿ ಮತ್ತೆ ತಿರ್ಗಾ ಬಂದು ಈ ಕೆಲಸ ಮಾಡ್ಬೇಕು ನೋಡಿರಿ. ನೋಡಿರಿ, ನಾನು ಚಪ್ಪಲಿ ಅದು ಹಾಕೊಂಡಿಲ್ಲ ರೀ ಸ್ನೇಹಿತರೆ. ಕಾಲಲ್ಲಿ ಅವು ಅಷ್ಟು ಗೊಜ್ಜಪ್ಪ ಥರನೇ ಅಷ್ಟು ಇದು ಇತ್ತಲ್ಲ ರೀ, ಅದಕ್ಕೆ ಹಾಕೊಲಿಲ್ಲ ರೀ ಸ್ನೇಹಿತರೆ. ಹಾಗೇನೆ ಮಾಡ್ತಾಯಿದ್ದೆ ಸ್ನೇಹಿತರೆ ನಾನು. ಅದಕ್ಕೆ ವಿಡಿಯೋ ಇಷ್ಟ ಆದರೆ ಸಪೋರ್ಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ನೋಡಿರಿ ಎಷ್ಟೊಂದು ನೋಡಿರಿ, ನಾನು ಕೊಯ್ ತೆಗಿತಾ ಇದ್ದೀನಿ ನೋಡಿರಿ, ಎಷ್ಟು ಗಟ್ಟಿ ಅದಂತ ನೋಡ್ಬೋದು ರೀ ಸ್ನೇಹಿತರೆ ನೀವು. ಹಿಂಗೆ ಎಳಿಯೋಕೆ ಆಗ್ತಾಯಿಲ್ಲ ಸ್ನೇಹಿತರೆ, ಅದು ಅಷ್ಟೊಂದು ಭಾರ ಐತ್ರಿ. ನೋಡಿರಿ ಹೆಂಗಂದ್ರೆ ಮನೇಲಿ ತೆಗಿ ಅಂತಂದ್ರೆ ನನಗೂ ನನಗೆ ಬರ್ತಾನೆ ಇಲ್ಲ, ಅದಕ್ಕೆ ನಾನು ಬಿಟ್ಟು ಬಿಟ್ರಿ ಅದು. ಅದಕ್ಕೆ ಇವಾಗ ಅಷ್ಟೇ ಈ ಕಡೆ ತೆಗೆದು ಹಾಕ್ಯಾರ ಅಂತಾರೆ, ಈ ಕಡೆ ಕೊಯ್ಯು ಅಂದ್ರು ರೀ ನನಗೆ. ಅದಕ್ಕೆ ನಾನು ಈ ಕಡೆ ಕೊಯ್ತಾ ಇದ್ದೇನೆ ರೀ. ಅದು ಬರಲಿಲ್ಲ ರೀ, ಅವರೇ ಕೊಯ್ತಾ ಇದ್ದಾರೆ ನೋಡಿರಿ. ನನಗೆ ಅದು ಭಾಳ ಭಾರ ಅನಿಸ್ತು ರೀ, ಕೊಯ್ಯಕ್ಕೆ ಬರಲಿಲ್ಲ, ಅದಕ್ಕೆ ಅವರೇ ಕೊಯ್ ತೆಗಿತಾ ಇದ್ದಾರೆ ರೀ ಸ್ನೇಹಿತರೆ, ನೋಡ್ಬೋದು. ಅದಕ್ಕೆ ಈ ವಿಡಿಯೋ ಇಷ್ಟ ಆದರೆ ಕಮೆಂಟ್ ಮಾಡಿರಿ ಸ್ನೇಹಿತರೆ. ಎಲ್ಲರೂ ಸಪೋರ್ಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ ನೋಡಿರಿ ಸ್ನೇಹಿತರೆ. ಬಡವರ ಕಷ್ಟ ಹೇಗಿದೆ ಅಂತೇಳಿ ನಮ್ಮ ವೀಡಿಯೋಸ್ದಲ್ಲಿ ಎಲ್ಲನೂ ನೋಡ್ಬೋದು ರೀ ಸ್ನೇಹಿತರೆ ನೀವು. ಅದಕ್ಕೆ ನೋಡಿರಿ, ಎಲ್ಲರೂ ಸಪೋರ್ಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ ನೋಡಿ ಸ್ನೇಹಿತರೆ. ನಿಮ್ಮೆಲ್ಲರಿಗೂ ನೋಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ ಸ್ನೇಹಿತರೆ. ವೀಡಿಯೋಸ್ ಅಪ್ ಮಾಡೋದೇ ಎಲ್ಲರೂ ಕೂಡ ಪೂರ್ತಿ ವಿಡಿಯೋ ನೋಡಿ ಸ್ನೇಹಿತರೆ. ಅದಕ್ಕೆ ನನಗೂ ಮಾತು ಅಷ್ಟೊಂದು ಆಡೋಕೆ ಬರಲ್ಲ ರೀ ಸ್ನೇಹಿತರೆ, ನನಗೆ ಸ್ವಲ್ಪನೇ ಮಾತಾಡೋಕೆ ಬರೋದು ರೀ, ಅಷ್ಟೊಂದು ನನಗೆ ಮಾತು ಬರಲ್ಲ ರೀ ಸ್ನೇಹಿತರೆ. ನಾನು ತಪ್ಪಾಗಿ ಮಾತಾಡಿದರೆ ಎಲ್ಲರೂ ಕ್ಷಮಿಸಿಬಿಡ್ರಿ ಸ್ನೇಹಿತರೆ. ನನಗೂ ಬಂದಷ್ಟೇ ಮಾತಾಡ್ತಾ ಇದ್ದೀನಿ ರೀ. ಅದಕ್ಕೆ ನೋಡಿರಿ, ಗೊಬ್ಬರ ಎಲ್ಲ ಎಷ್ಟೊಂದು ಆಗ್ಯದ ಅಂತ ಹೇಳ್ಕೇಸಂದ್ರೆ ಅಷ್ಟು ಹೊಲಗಳೆಲ್ಲನೂ ಮೊನ್ನೆ ಅಷ್ಟೇ ಸ್ವಚ್ಛ ಮಾಡೀವಿ ರೀ. ಇನ್ನು ಹುಲ್ಲದು ಕೊಯ್ಯೋದೈತ್ರಿ ಇನ್ನೂ ಸ್ವಲ್ಪ. ಅದಕ್ಕೆ ಇದು ಗೊಬ್ಬರ ಎಲ್ಲ ಹೊಡೆದು ಬಿಟ್ಟು ಎಲ್ಲನೂ ನಾಳೆ ಮತ್ತೇನೋ ಜೆ ಸಿ ಬಿಲಿಂದ ಇದು ಮಾಡ್ತಾರಂತೆ ರೀ. ಅದಕ್ಕೆ ಇದು ತೆಗೆದ್ರೆ ಆಯ್ತು ಅಂತೇಳಿ ಇವತ್ತು ಇದೇ ತೆಗಿತಾ ಇದ್ದೇವೆ ನೋಡಿರಿ.
ನಮ್ಮ ಮಗ ಚಂದ ವೀಡಿಯೋಸ್ ಮಾಡಿಲ್ಲ ರೀ ಸ್ನೇಹಿತರೆ. ಹ್ಯಾಂಗೆ ಮಾಡ್ಯಾನ ನೋಡ್ರಿ, ಅಲ್ಲೊಂದು ಸ್ವಲ್ಪ ಇಲ್ಲೊಂದು ಸ್ವಲ್ಪ ವೀಡಿಯೋಸ್ ಮಾಡ್ಕೊಂಬಂದಾನ ರೀ. ಒಂದೊಂದು ಸ್ವಲ್ಪ ಸರಿಯಾಗಿ ಮಾಡ್ಯಾನ ರೀ, ಒಂದೊಂದು ಸ್ವಲ್ಪ ಇದು ಮಾಡಿಬಿಟ್ಟಾನ ರೀ ಸ್ನೇಹಿತರೆ. ಅವ್ನಿಗೆ ಗೊತ್ತಾಗೋದಿಲ್ಲ ರೀ, ಅದಕ್ಕೆ ಬಂದಷ್ಟೇ ವೀಡಿಯೋಸ್ ಮಾಡ್ಯಾನ ರೀ ಸ್ನೇಹಿತರೆ. ನಾನು ಮಾಡ್ಬೇಕಂದ್ರೆ ಸ್ನೇಹಿತರೆ, ನಾನು ಕೆಲಸ ಮಾಡ್ತಾಯಿದ್ದಲ್ಲ ರೀ, ಬಿಡೋಕ್ಕಾಗಲ್ಲ ಅಂತೇಳಿ ನೀನೇ ಮಾಡಪ್ಪ ಅಂತ ಕೊಟ್ಟೀನಿ ರೀ. ಅವ ಹ್ಯಾಂಗೆ ಮಾಡ್ಯಾನ ನೋಡ್ರಿ ವೀಡಿಯೋಸ್ ಎಲ್ಲ. ಅದಕ್ಕೆ ನಮ್ಮ ಮಗಳು ಅವರಿಬ್ಬರು ಅನ್ಕರ ಅಲ್ಲೇ ಕುಂತಿರ್ರಿ, ಸಾಡ್ತವನೇ ಕುಂತಿರ್ರಿ ಸ್ನೇಹಿತರೆ. ಅದಕ್ಕೆ ನೀವು ಅಲ್ಲೇ ಕೂಡ್ರಪ್ಪ ಅಂತೇಳಿ ಅವ್ರಿಗೆ ಅಲ್ಲೇ ಕೂಡಿಸ್ಬಿಟ್ಟು ಇವನೊಬ್ಬ ನಮ್ಮ ಹಿಂದೆ ಇರ್ತಾನೆ ರೀ. ಒಟ್ಟು ನಮ್ಮ ಮನೆಗೆ ಕೂಡೋದಿಲ್ಲ ರೀ, ನೆರಳಲ್ಲಿ ಕೂಡು ಅಂದ್ರೂ ಕೂಡಲ್ಲ, ಬಿಸ್ಲಾಗ ಬರ್ತಾನೆ ರೀ. ಸಂಜೆಗೆ ಆಗೋದು ತಲೆ ನೋಯ್ಲತ್ತದ, ಅದು ನೋಯ್ಲತ್ತದ ಅಂತ ಅಡ್ಡಿ ಅಡ್ಡಿ ಮಾಡ್ತಾನೆ ರೀ ಸ್ನೇಹಿತರೆ. ಏನು ಮಾಡ್ಬೇಕು ರೀ, ನನಗೂ ಭಾಳ ಕಷ್ಟ ಆಗ್ಬಿಟ್ಟದ ರೀ. ಮತ್ತು ಇಲ್ಲೇ ಎಷ್ಟು ಹೈರಾಣ ಆಗೋದು ಕೆಲಸ, ಮತ್ತು ಮನೆಗೆ ಹೋಗಿ ಪಾತ್ರೆ ತೊಳೆದು ಅಡುಗೆ ಮಾಡಿ ಮತ್ತು ಇವರಿಗೆಲ್ಲ ಉಣಿಸಿ ಹಾಸಿ ಮಗ್ಸೋತನ ಅಂದ್ರೆ ಭಾಳ ಇದಾಗ್ತದೆ ರೀ ಸ್ನೇಹಿತರೆ. ಎಲ್ಲನೂ ಕೆಲಸ, ಹೊಲದಲ್ಲೂ ಕೆಲಸ ಮಾಡೋಕು, ಮನೆಯಲ್ಲೂ ಕೆಲಸ ಮಾಡೋಕು, ಅದಕ್ಕೆ ಭಾಳ ಬೇಜಾರೇ ಆಗುತ್ತೆ ರೀ ಸ್ನೇಹಿತರೆ. ಒಂದು ಥರಿ ಇರಲ್ಲ ರೀ, ಒಂದು ಸಾಮಾನು ಎಲ್ಲ ಮನೆಯೆಲ್ಲ ಗದ್ದ ಗದ್ದ ಮಾಡಿಬಿಡ್ತಾರೆ ರೀ ಸ್ನೇಹಿತರೆ. ನನಗಂತೂ ಒಬ್ಬಾಕೆ ಅಲ್ರಿ ಎಲ್ಲ, ನನಗೆ ಮತ್ತು ಹತ್ತ ಮಟ್ಟಿಗೆ ಕೆಲಸ ಮಾಡ್ಕೋಬೇಕ್ರಿ ನಾನೆಲ್ಲ ಅಡುಗೆ ಅದು ಮಾಡಿಕೊಂಡು ಮತ್ತು ಹೊಲಕ್ಕೆ ಹೋಗ್ಬೇಕಲ್ರಿ ಸ್ನೇಹಿತರೆ. ಮನ್ಯಾಗಿದ್ದರೆ ಹೇಗೋ ರೀ ಸ್ನೇಹಿತರೆ ಮಾಡ್ಕೋಬೋದು. ಮತ್ತು ಇವಾಗ ಹೊಲದೆಲ್ಲ ಕೆಲಸ ಮಾಡ್ಕೋಬೇಕು, ಮನೆ ಕೆಲಸ ಮಾಡ್ಕೋಬೇಕು ರೀ. ಹಾಗಾಗಿ ಭಾಳ ಇದು ಆಗ್ತದೆ ರೀ ಸ್ನೇಹಿತರೆ, ಕಷ್ಟ ಅನ್ಸ್ದಂಗೆ ಆಗ್ತದೆ ರೀ. ಅದಕ್ಕೆ ಅದಕ್ಕೆ ಸಾಲಿ ಕಲಿಬೇಕು ನೋಡಿರಿ ಸ್ನೇಹಿತರೆ. ನಾನು ಸ್ವಲ್ಪನೇ ಸಾಲಿ ಕಲ್ತು ಬಿಟ್ಟು ಬಿಟ್ರಿ ಸ್ನೇಹಿತರೆ, ಸಾಲಿನೇ ಕಲಿಯೋದಿತ್ತಪ್ಪ ಅಂತ ಅನಿಸ್ತದೆ ರೀ ನನ್ನ ಜೀವಕ್ಕೂ ಇವಾಗ. ಅದಕ್ಕೆ ಸಾಲಿ ಕಲಿಬೇಕು ನೋಡಿರಿ ಸ್ನೇಹಿತರೆ. ಸಾಲಿ ಕಲಿಲಿಕ್ಕೆ ಇದೇ ಭಾಳ ಆಗ್ತದೆ ನೋಡಿರಿ. ಹೊಲದ್ದು ಗದ್ದೆದು ಕೆಲಸ ಮಾಡೋದು ರೀ ಭಾಳ ಕಷ್ಟ ಆಗ್ತದೆ ರೀ ಸ್ನೇಹಿತರೆ. ಅದಕ್ಕೆ ಸಾಲಿ ಕಲ್ತ್ರೆ ಚೆನ್ನಾಗಿರೋದು ನೋಡಿರಿ ಸ್ನೇಹಿತರೆ, ನೆರಳಲ್ಲಿ ಇರ್ಬೋದು ರೀ. ಅದಕ್ಕೆ ನಾನು ಸಾಲಿ ಕಲಿಯೋದಕ್ಕೆ ಎಷ್ಟು ಕಷ್ಟ ನೋಡಿರಿ. ನಾನು ಸ್ವಲ್ಪ ಕಲ್ತಲ್ಲ ರೀ ಸಾಲಿ, ಜಾಸ್ತಿ ಹೋಗಲಿಲ್ಲ ರೀ ಸ್ನೇಹಿತರೆ. ನಾನು ಸಾಲಿಗೆ ಕಮ್ಮಿನೇ ಹೋಗಿಬಿಟ್ಟೆ. ಅದಕ್ಕೆ ನೋಡಿರಿ ನಾನು ಇವಾಗಷ್ಟೇ ವೀಡಿಯೋಸ್ ಮಾಡಿದೆ ಸ್ನೇಹಿತರೆ. ಆದ್ರೂ ಆದ್ರೂ ಇದು ಆದಂಗೆ ಐತಲ್ರಿ. ಅದಕ್ಕೆ ನಾನು ಮೊನ್ನೆ ಅಷ್ಟೇ ಹೇಳೋದು, ಇದು ಎಲ್ಲ ಕ್ಲೀನ್ ಮಾಡಿಬಿಟ್ಟು ಎಲ್ಲ ಚೀಲ ಅದು ತೆಗೆದುಬಿಟ್ಟು ಸ್ನೇಹಿತರೆ ಅಷ್ಟು ಕೆಲಸ ಮಾಡಿ ಇವಾಗ ಅಷ್ಟೇ ಇನ್ನೂ ಊಟಕ್ಕೆ ಹೋಗ್ಬೇಕು ರೀ. ಇನ್ನೂ ಹೋಗಿಲ್ಲ ರೀ ಸ್ನೇಹಿತರೆ, ಇವಾಗ ಹೋಗ್ಬೇಕು ರೀ. ಇನ್ನೊಂದು ಸ್ವಲ್ಪ ನಿಂತು ಎರಡು ಗಂಟೆಗೆ ಹಂಗೆ ಹೋಗ್ತೇವೆ ರೀ. ಈಗ ಎಷ್ಟಾಗ್ಯದ ಟೈಮ್ ನಾನು ನೋಡಿಲ್ಲ ರೀ ಸ್ನೇಹಿತರೆ ಫೋನಲ್ಲಿ. ಅವರ ನಮ್ಮ ಮಗನ ಹಿಡ್ಕೊಂಡು ಕುಂತೀನಲ್ಲ ರೀ, ನಾನು ಟೈಮ್ ನೋಡ್ಲಿಕ್ಕಲ್ರಿ, ಹಾಗೆ ಕೆಲಸನೇ ಮಾಡ್ತಾಯಿದ್ದೆ ಅಲ್ರಿ, ನೋಡೋಕೆ ರೀ. ಎರಡು ಗಂಟೆಗೆ ಹಂಗೆ ಹೋಗ್ತೇವೆ ರೀ ಊಟಕ್ಕೆ. ಊಟ ಅದು ಮಾಡಿಬಿಟ್ಟು ಮತ್ತು ಮೂರು ಗಂಟೆಗೆ ಬರ್ತೇವೆ ರೀ. ಬಂದು ಸಂಜೆ ಐದರ ತನಕ ಮಾಡ್ತೇವೆ ರೀ ಸ್ನೇ ಇಲ್ರಿ ಸ್ನೇಹಿತರೆ, ಸಂಜೆ ಹಾಂ ಐದರ ತನಕ ಆರರ ತನಕ ಮಾಡ್ತೇವೆ ರೀ ಕೆಲಸ. ಬೆಳಗ್ಗೆ ಬಂದ್ಮ್ಯಾಗ ನೋಡಿರಿ ಗಿಡ ಎಷ್ಟು ಚೆನ್ನಾಗದ ಅಂತ, ಈ ಕಡೆ ಎಲ್ಲ ವಾತಾವರಣ ಎಷ್ಟು ಚೆನ್ನಾಗೈತೆ ಅಂತ ನೋಡ್ಬೋದು ರೀ ಸ್ನೇಹಿತರೆ. ಈ ಕಡೆ ಎಲ್ಲ ಆಯಿತು, ಅಷ್ಟು ಗಿಡಗಳಂತೂ ಸುತ್ತಮುತ್ತ ಅದಾವೆ ರೀ. ಅವು ಎಲ್ಲ ಹೆಂಗೆ ಉಳ್ದಾರ ನೋಡ್ರಿ ಪರ್ಸಿಗಳಂತೂ ಏನೂ ಬರಪ್ಲಿಲ್ದಂಗೆ ಮಾಡ್ಯಾರ ಎಲ್ಲ ರೀ. ತೋಟದಾಗ ಏನೂ ಬರಂಗಿಲ್ಲ ರೀ. ಹುಲಿ ಪಿಲಿ ಅವು ಏನರ ಬರ್ತಾವಂತ ಹೇಳ್ತಾರೆ ರೀ. ಆದರೂ ನಮಗೂ ಸ್ವಲ್ಪ ಭಯ ರೀ ಸ್ನೇಹಿತರೆ ಹೊರಗೆ ಬರೋಕೆ, ಹುಲಿ ಅವ ಅಂತಲಕತ್ತೀರಿ ರೀ ಮೊನ್ನೆ ಏನೋ ಮೊನ್ನೆ ಅಷ್ಟೇ ಬಂದೀವಂತ ರೀ. ಅದಕ್ಕೆ ಅಂದರು ರೀ. ನಾವು ಭಾಳ ಭಯ ಪಡ್ತಾ ಇದ್ದೇವೆ ರೀ ಸ್ನೇಹಿತರೆ ಹೊರಗೆ ಬರೋಕಂತೂ. ಅದಕ್ಕೆ ಜಲ್ದಿನೇ ಅಡುಗೆ ಅದು ಮಾಡಿಕೊಂಡು ಈ ಕಡೆ ಬಂದು ಇರ್ಬೇಕು ನೋಡಿರಿ ಸ್ನೇಹಿತರೆ. ಇನ್ನೂ ಕುರಿ ಸಡ್ಡಲ್ಲೇ ಇದ್ದೇವ್ರಿ ಸ್ನೇಹಿತರೆ ನಾವು. ಈ ಕಡೆ ಕುರಿಗಳಿಗೆ ಹಾಕ್ತಾರೆ, ಈ ಕಡೆ ಒಂದು ಸಣ್ಣದು ಪತ್ರ ಹೊಡ್ಕೊಟ್ಟಾರ್ರಿ ನಮಗೆ ಇರಾಕ. ಅದಕ್ಕೆ ಅದರಲ್ಲೇ ಮಕ್ಕೋತೇವ್ರಿ. ಈ ಕಡೆ ಬಗಲ ಅಡುಗೆ ಮಾಡ್ಕೋತೇವೆ ನೋಡ್ರಿ. ನೋಡ್ರಿ ಎಷ್ಟೊಂದು ಗೊಬ್ಬರಲ್ಲಿ ಹುಳ ನೋಡ್ರಿ ಎಷ್ಟು ಒಣಪ ಆಗ್ಯಾವ್ರಿ ಒಂದೊಂದು ನೋಡ್ಬೋದು ಸ್ನೇಹಿತರೆ. ನೋಡ್ರಿ ಹೆಂಗೆ ಅವ್ರಿಗೆ ಅಷ್ಟು ಹುಳಗಳಂತೂ ಇದನ್ನೇ ಆಗ್ಯಾವ್ರಿ ಈಗ. ನೋಡ್ರಿ ಎಷ್ಟು ಪಿಂಡ್ ಆಗ್ಯಾವ್ರಿ ಅವಂತೂ, ಯಪ್ಪ ಅಂಜಿಕೆ ಬರ್ತದ್ರಿ ಅವು ಹಿಡಿಯಾಕಂತೂ. ನೋಡ್ರಿ ಎಷ್ಟು ಪಿಂಡ್ ಆಗ್ಯಾವ್ರಿ ಈಗ ರೀ. ಅಷ್ಟು ಗೊಬ್ಬರ ತಿಂತಾವ ಏನು ತಿಂತಾವ್ರ ಅವಂತೂ, ಒಟ್ಟಿಗೆ ಅಷ್ಟೊಂದು ಭಾರ ಆಗ್ಯಾವ, ಅಷ್ಟೊಂದು ಪಿಂಡ್ ಆಗ್ಯಾವ ನೋಡ್ರಿ ತಿಂದಿಕೆಸಿಂದು. ಗಿಡ ನೋಡ್ರಿ ಎಷ್ಟು ಚೆನ್ನಾಗದ ರೀ ಸ್ನೇಹಿತರೆ. ಇದು ಗಿಡ ಮುಟ್ಟ ಲಟ್ಟ ಐತ್ರಿ ಗಿಡ. ಇಕ್ಕ ನೋಡ್ರಿ ಇಷ್ಟ ಆಗ್ಯಾವ ನೋಡ್ರಿ ಸ್ನೇಹಿತರೆ. ಇನ್ನೂ ಸ್ವಲ್ಪ ಉಳಿತ್ರಿ, ನಾಳೆ ಮಾಡ್ಬೇಕ್ರಿ ಮತ್ತೆ ಕೆಲಸ ಇದೆ. ಅದಕ್ಕೆ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಂಡ್ರಿ ಸ್ನೇಹಿತರೆ. ಇಷ್ಟ ಆದರೆ ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ, ಸಪೋರ್ಟ್ ಮಾಡಿರಿ. ಮತ್ತು ನಾಳೆ ಬ್ಲಾಗಲ್ಲಿ ಸಿಗ್ತೀನಿ. ಎಲ್ಲರಿಗೆ ನಮಸ್ಕಾರ.